ಕನಸಿನ ವೀರನಾಗಿ ಸ್ವಾಮಿ ವೀರಮಣಿ ಕಂಠನಾಗಿ, ಕನಸಿನ ವೀರನಾಗಿ ಸ್ವಾಮಿ ವೀರಮಣಿ ಕಂಠನಾಗಿ, ಹುಲಿ ವಾಹನನಾಗಿ ಸ್ವಾಮಿ ಮಹಿಷಿ ಮರ್ದನಯ್ಯ ಜಗದಯ್ಯ ನನ್ನಯ್ಯ ಅಯ್ಯಪ್ಪನೇ ಶರಣು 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 ಸ್ವಾಮಿಯೇ. ಹೊಸಮಲೆ ಮುನಿಮಲೆ ಮುನಿಮಲೆ ಶಬರಿಮಲೆ ಮಣಿಕಂಠ ನಿರುವಾಮಲೆ ಭಕ್ತರು ಕರಿಮಲೆ ನೀರಿಮಲೆ ಏರುತ್ತ ಬಂದೆವು, ಬಲು ಕಟ್ಟುನಿಟ್ಟಾಗಿ ಬಂದೆವು. ಕರಿಮಲೆ ನೀರಿಮಲೆ ಏರುತ್ತ ಬಂದೆವು, 18 ಹಂತಗಳ ಹತ್ತುತ್ತಾ ಬಂದೆವು. ಶರಣೆಂದು ಹೇಳಿ ಹಾಡು, ಮೋಕ್ಷ ಕೊಡು, ಮುಕ್ತಿ ಕೊಡು, ಹರಿಸುವ ಶಕ್ತಿ ಕೊಡು ಸ್ವಾಮಿ, ಭಕ್ತರಿಗೆ ಅಭಯ ನೀಡು. ಮೋಕ್ಷ ಕೊಡು, ಮುಕ್ತಿ ಕೊಡು, ಹರಿಸುವ ಶಕ್ತಿ ಕೊಡು ಸ್ವಾಮಿ, ಭಕ್ತರಿಗೆ ಅಭಯ ನೀಡು. ನನ್ನಯ್ಯ ಜಗದಯ್ಯ ನನ್ನಯ್ಯ ಅಯ್ಯಪ್ಪನೇ ಶರಣು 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 ಸ್ವಾಮಿಯೇ. ಹೊಸಮಲೆ ಭಕ್ತರು ಶತಕೋಟಿ ಬರುವಾಗ ಶರಣು ಎನ್ನುವ ಸ್ವಾಮಿ, ಶರಣು ಎನ್ನುವ ಸ್ವಾಮಿ, ಶರಣು ಎನ್ನುವ ಸ್ವಾಮಿ, ಶರಣು ಎನ್ನುವ.
ನಾಳೆ ಯೂಟ್ಯೂಬ್ನಲ್ಲಿ ಕೂಡ ನೋಡಬಹುದು. ಹತ್ತಿರದವರೆಲ್ಲ ತಾವು ಅಲ್ಲಿ ಉಪಸ್ಥಿತರಿದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಇದೀಗ ನಮ್ಮ ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಿರ್ಮಾಣಗೊಂಡ ಈ ಒಂದು ವ್ಯವಸ್ಥೆಯನ್ನ ಸಲ್ಲಿಸ್ತಾ ಇದ್ದೇವೆ. ಇದೀಗ ಚಾಲನೆಗೊಂಡಿದೆ. ಅವರೆಲ್ಲರಿಗೂ ಅಭಿನಂದನೆಗಳು. ಉದ್ಘಾಟಿಸಿದ ಹರೀಶ್ ಇಂಜಾಡಿ, ಸುಬ್ರಹ್ಮಣ್ಯ ದೇವಸ್ಥಾನದ ಅಧ್ಯಕ್ಷರು, ಅವರಿಗೂ ಕೂಡ ಧನ್ಯವಾದವನ್ನ ಸಮರ್ಪಣೆ ಮಾಡ್ತಾ ಇದ್ದೇವೆ. ಸನ್ಮಾನ್ಯ ಹರೀಶ್ ಇಂಜಾಡಿ ಅವರು ದಯಮಾಡಿ ವೇದಿಕೆಗೆ ಬರಬೇಕು ಹಾಗೂ ದೇವಳದ ಎಲ್ಲಾ ಟ್ರಸ್ಟಿಗಳು, ಮಾಸ್ಟರ್ ಪ್ಲಾನ್ ಸದಸ್ಯರು ಕೂಡ ದಯಮಾಡಿ ವೇದಿಕೆ ಹತ್ರ ಬರಬೇಕು ಅಂತ ವಿನಂತಿ.